ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಯಾಕೆ ಅಂತ, ಯಾಕೆ ಎಲ್ಲಾದ್ರೂ?
ಈಗ ನಾನು ಏನೂ ಹೇಳೋದಿಲ್ಲ, ನಾನು ಫುಲ್ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ದೀನಿ.
ಎಲ್ಲಿ ಸರ್?
ಫುಲ್ ಫ್ಲೆಶ್ ಅರ್ಧ ಬರ್ಧ ಮಾಡಲ್ಲ.
ಅಲ್ಲ, ಈಗ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಅಂತ.
ಒಂದು ಫಂಕ್ಷನ್ ಇದೆ ಈಗ, ಕನ್ಸುಲ್ ಜನರು ಬರ್ತಾ ಇದ್ದಾರೆ,
ಹಾ.
ಸರಿ ಸರ್, ಪ್ರೆಸ್ ಮೀಟ್ ಕರೆದೆಲ್ಲ ಮಾತಾಡ್ತೀನಿ ಸರ್.
ಡಿಟೇಲ್ಡಾಗಿ ಮಾತಾಡ್ತೀನಿ ನಾನು
ಓಕೆ.
ಅಲ್ಲ ಅಲ್ಲ ನಿಮ್ಮನ್ನೇ ಯಾಕೆ ಸರ್ ಇದ್ದಕ್ಕಿದ್ದಂಗೆ ಅಂತ?
ಆಸ್ ಯೂಶುವಲ್. ಅಲ್ಲೇ ಹೇಳ್ತೀನಿ ನಾನು,
ಅಲ್ಲ, ರಾ- ರಾಜ್ಯಪಾಲರದ್ದು.
ಅಲ್ಲೇ ಹೇಳ್ತೀನಿ.
Okay sir, okay, thank you sir.
ಹಾ? ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಯಾಕೆ ಅಂತ, ಯಾಕೆ ಎಲ್ಲಾದ್ರೂ?
ಈಗ ನಾನು ಏನೂ ಹೇಳೋದಿಲ್ಲ, ನಾನು ಫುಲ್ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ದೀನಿ.
ಎಲ್ಲಿ ಸರ್?
ಫುಲ್ ಫ್ಲೆಶ್ ಅರ್ಧ ಬರ್ಧ ಮಾಡಲ್ಲ.
ಅಲ್ಲ, ಈಗ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಅಂತ.
ಒಂದು ಫಂಕ್ಷನ್ ಇದೆ ಈಗ, ಕನ್ಸುಲ್ ಜನರು ಬರ್ತಾ ಇದ್ದಾರೆ,
ಹಾ.
ಸರಿ ಸರ್, ಪ್ರೆಸ್ ಮೀಟ್ ಕರೆದೆಲ್ಲ ಮಾತಾಡ್ತೀನಿ ಸರ್.
ಡಿಟೇಲ್ಡಾಗಿ ಮಾತಾಡ್ತೀನಿ ನಾನು
ಓಕೆ.
ಅಲ್ಲ ಅಲ್ಲ ನಿಮ್ಮನ್ನೇ ಯಾಕೆ ಸರ್ ಇದ್ದಕ್ಕಿದ್ದಂಗೆ ಅಂತ?
ಆಸ್ ಯೂಶುವಲ್. ಅಲ್ಲೇ ಹೇಳ್ತೀನಿ ನಾನು,
ಅಲ್ಲ, ರಾ- ರಾಜ್ಯಪಾಲರದ್ದು.
ಅಲ್ಲೇ ಹೇಳ್ತೀನಿ.
Okay sir, okay, thank you sir.
ಹಾ? ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಯಾಕೆ ಅಂತ, ಯಾಕೆ ಎಲ್ಲಾದ್ರೂ?
ಈಗ ನಾನು ಏನೂ ಹೇಳೋದಿಲ್ಲ, ನಾನು ಫುಲ್ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ದೀನಿ.
ಎಲ್ಲಿ ಸರ್?
ಫುಲ್ ಫ್ಲೆಶ್ ಅರ್ಧ ಬರ್ಧ ಮಾಡಲ್ಲ.
ಅಲ್ಲ, ಈಗ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಅಂತ.
ಒಂದು ಫಂಕ್ಷನ್ ಇದೆ ಈಗ, ಕನ್ಸುಲ್ ಜನರು ಬರ್ತಾ ಇದ್ದಾರೆ,
ಹಾ.
ಸರಿ ಸರ್, ಪ್ರೆಸ್ ಮೀಟ್ ಕರೆದೆಲ್ಲ ಮಾತಾಡ್ತೀನಿ ಸರ್.
ಡಿಟೇಲ್ಡಾಗಿ ಮಾತಾಡ್ತೀನಿ ನಾನು
ಓಕೆ.
ಅಲ್ಲ ಅಲ್ಲ ನಿಮ್ಮನ್ನೇ ಯಾಕೆ ಸರ್ ಇದ್ದಕ್ಕಿದ್ದಂಗೆ ಅಂತ?
ಆಸ್ ಯೂಶುವಲ್. ಅಲ್ಲೇ ಹೇಳ್ತೀನಿ ನಾನು,
ಅಲ್ಲ, ರಾ- ರಾಜ್ಯಪಾಲರದ್ದು.
ಅಲ್ಲೇ ಹೇಳ್ತೀನಿ.
Okay sir, okay, thank you sir.
ಹಾ? ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಯಾಕೆ ಅಂತ, ಯಾಕೆ ಎಲ್ಲಾದ್ರೂ?
ಈಗ ನಾನು ಏನೂ ಹೇಳೋದಿಲ್ಲ, ನಾನು ಫುಲ್ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ದೀನಿ.
ಎಲ್ಲಿ ಸರ್?
ಫುಲ್ ಫ್ಲೆಶ್ ಅರ್ಧ ಬರ್ಧ ಮಾಡಲ್ಲ.
ಅಲ್ಲ, ಈಗ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಲ್ಲ ಅಂತ.
ಒಂದು ಫಂಕ್ಷನ್ ಇದೆ ಈಗ, ಕನ್ಸುಲ್ ಜನರು ಬರ್ತಾ ಇದ್ದಾರೆ,
ಹಾ.
ಸರಿ ಸರ್, ಪ್ರೆಸ್ ಮೀಟ್ ಕರೆದೆಲ್ಲ ಮಾತಾಡ್ತೀನಿ ಸರ್.
ಡಿಟೇಲ್ಡಾಗಿ ಮಾತಾಡ್ತೀನಿ ನಾನು
ಓಕೆ.
ಅಲ್ಲ ಅಲ್ಲ ನಿಮ್ಮನ್ನೇ ಯಾಕೆ ಸರ್ ಇದ್ದಕ್ಕಿದ್ದಂಗೆ ಅಂತ?
ಆಸ್ ಯೂಶುವಲ್. ಅಲ್ಲೇ ಹೇಳ್ತೀನಿ ನಾನು,
ಅಲ್ಲ, ರಾ- ರಾಜ್ಯಪಾಲರದ್ದು.
ಅಲ್ಲೇ ಹೇಳ್ತೀನಿ.
Okay sir, okay, thank you sir.